ಹಸಿವು ಮುಕ್ತ ಕರ್ನಾಟಕ ಯೋಜನೆಯ ಭಾಗವಾಗಿ ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ತಮಿಳುನಾಡು ಮಾದರಿಯಲ್ಲಿ ನಮ್ಮ ಕ್ಯಾಂಟೀನ್ ಕಾರ್ಯಕ್ರಮ ಘೋಷಣೆ ಮಾಡಿದರು. ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲಾ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕಡಿಮೆ ದರದಲ್ಲಿ ಊಟ ಉಪಹಾರ ಒದಗಿಸುವ ಈ ಯೋಜನೆಯನ್ನ ISKCON ಸಹಭಾಗಿತ್ವದಲ್ಲಿ ನಡೆಸುವ ತೀರ್ಮಾನವೂ ಆಗಿತ್ತು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ಕಲ್ಲು ಹಾಕಿದೆ.
ಜನಸಾಮಾನ್ಯರಿಗೆ ಊಟ ಮತ್ತು ಉಪಹಾರವನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವ ಸಲುವಾಗಿ ನಮ್ಮ ಕ್ಯಾಂಟೀನ್ ಎಂಬ ವಿನೂತನ ಯೋಜನೆಯನ್ನು ಪ್ರಾರಂಭಿಸಲಾಗುವುದು. ಈ ಯೋಜನೆಯಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪಾಲಿಕೆಯ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಒಂದರಂತೆ ಕ್ಯಾಂಟೀನ್ಗಳನ್ನು ತೆರೆದು ಇದರಲ್ಲಿ ಬೆಳಗಿನ ಉಪಹಾರ ಐದು ರೂಗಳಿಗೆ, ಮಧ್ಯಾಹ್ನ ಮಧ್ಯಾಹ್ನ ಹಾಗೂ ರಾತ್ರಿ ಊಟ ತಲಾ ಹತ್ತು ರೂಗಳಂತೆ ಒದಗಿಸಲಾಗುವುದು. ಈ ಉದ್ದೇಶಕ್ಕಾಗಿ ನೂರು ಕೋಟಿಗಳನ್ನು ಒದಗಿಸಲಾಗುವುದು.
ಯಾರೂ ಹಸಿವಿನಿಂದ ಬಳಲಬಾರದು, ಕಡಿಮೆ ದರದಲ್ಲಿ ಎಲ್ಲರಿಗೂ ಊಟ ಸಿಗುವಂತಾಗಬೇಕು ಅನ್ನುವ ಉದ್ದೇಶದಿಂದ ಈ ಬಾರಿಯ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಿಸಿರೋ ಯೋಜನೆಯೇ ನಮ್ಮ ಕ್ಯಾಂಟೀನ್. ಬಿಬಿಎಂಪಿ ವ್ಯಾಪ್ತಿಯ ಎಲ್ಲ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ನಮ್ಮ ಕ್ಯಾಂಟೀನ್ ಅನುಷ್ಠಾನಕ್ಕೆ ತರುವುದಾಗಿ ಸಿಎಂ ಘೋಷಿಸಿದ್ದಾರೆ. ಬಡವರಿಗೆ ಬೆಳಗಿನ ಉಪಹಾರ ಐದು ರೂಪಾಯಿಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಊಟವನ್ನ ಹತ್ತು ರೂಪಾಯಿಗೆ ನೀಡುವುದು ಯೋಜನೆಯ ಉದ್ದೇಶವಾಗಿತ್ತು. ತಮಿಳುನಾಡಿನ ಅಮ್ಮ ಕ್ಯಾಂಟೀನ್ ಮಾದರಿಯ ಈ ಯೋಜನೆಗೆ ನೂರು ಕೋಟಿ ರೂಪಾಯಿಯನ್ನ ಸಿದ್ದರಾಮಯ್ಯ ಎತ್ತಿಟ್ಟಿದ್ರು. ಆದ್ರೀಗ ಯೋಜನೆ ಆರಂಭಕ್ಕೂ ಮುನ್ನವೇ ನಮ್ಮ ಕ್ಯಾಂಟೀನ್ಗೆ ಗ್ರಹಣ ಬಡಿಯೋ ಹಾಗೆ ಕಾಣ್ತಿದೆ. ನಮ್ಮ ಕ್ಯಾಂಟೀನ್ಗೆ ಆರಂಭಕ್ಕೂ ಮೊದಲೇ ಈರುಳ್ಳಿ ಬೆಳ್ಳುಳ್ಳಿ ಕಾಟ. ನಮ್ಮ ಕ್ಯಾಂಟೀನ್ ಉಸ್ತುವಾರಿಯಿಂದ ಹಿಂದೆ ಸರಿಯಲು ISKCON ನಿರ್ಧಾರ. ಎಸ್, ನೂರು ಕೋಟಿ ರೂಪಾಯಿಗಳ ಈ ಯೋಜನೆ ಇನ್ನೇನು ISKCON ಅಂಗಳಕ್ಕೆ ಬರಬೇಕು ಅನ್ನುವಷ್ಟರಲ್ಲಿ ಅಡ್ಡ ಬಂದಿದ್ದು ಈರುಳ್ಳಿ ಬೆಳ್ಳುಳ್ಳಿ. ಮಾರ್ಚ್ ಹದಿನೈದರಂದು ವಿಧಾನಸಭೆಯಲ್ಲಿ ಸಿಎಂ ನಮ್ಮ ಕ್ಯಾಂಟೀನ್ ಯೋಜನೆ ಘೋಷಣೆ ಮಾಡ್ತಾ ಇದ್ದಂತೆ ಮಾರ್ಚ್ ಇಪ್ಪತ್ತೊಂದರಂದು ಈ ಯೋಜನೆಯ ಅನುಷ್ಠಾನ ಸಂಬಂಧ ಆಹಾರ ಸಚಿವ ಯುಟಿ ಖಾದರ್ ವಿಕಾಸಸೌಧದಲ್ಲಿ ತುರ್ತು ಸಭೆ ನಡೆಸಿದ್ರು. ಇಲಾಖೆಯ ಹಿರಿಯ ಅಧಿಕಾರಿಗಳು, ಬಿಬಿಎಂಪಿ ಮೇಯರ್ ಪದ್ಮಾವತಿ ಸೇರಿದಂತೆ ಬೆಂಗಳೂರಿನ ISKCON ಮುಖ್ಯಸ್ಥ ಮಧು ಪಂಡಿತ್ ದಾಸ್ ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಪ್ರತಿ ವಾರ್ಡ್ಗಳಲ್ಲಿ ಸ್ಥಾಪಿಸುವ ನಮ್ಮ ಕ್ಯಾಂಟೀನ್ಗೆ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನ ಹಾಗೂ ರಾತ್ರಿಯ ಊಟವನ್ನ ಇಸ್ಕಾನ್ನ ಅಕ್ಷಯ ಪಾತ್ರ ಪ್ರತಿಷ್ಠಾನದ ಮೂಲಕ ಪೂರೈಕೆ ಮಾಡುವ ನಿರ್ಧಾರಕ್ಕೂ ಕೂಡ ಸರ್ಕಾರ ಬಂದಿತ್ತು.
ಎಲ್ಲ ವಾರ್ಡ್ನಲ್ಲಿ ಕೂಡ ನಮ್ಮ ಕ್ಯಾಂಟೀನ್ ಪ್ರಾರಂಭ, ಸಬ್ಸಿಡೈಸ್ ರೇಟ್ನಲ್ಲಿ ನಮ್ಮ ಕ್ಯಾಂಟೀನ್ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಘೋಷಣೆ ಮಾಡಿದ್ದಾರೆ. ಆಹಾರ ಇಲಾಖೆ ಮತ್ತು ನಮ್ಮ ಇಲಾಖೆ ಕಾರ್ಯದರ್ಶಿಗಳು ಯಾವ ಈ ಹಿಂದೆ ಒಂದು ನಾವು ಆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆಯಾ, ಆ ವರದಿಯ ಅನುಗುಣವಾಗಿ ಏನೆಲ್ಲ ನಮ್ಮ ಸಹಕಾರ ಬೇಕು ಎಲ್ಲ ಸಹಕಾರ ಅವರಿಗೆ ಕೊಡ್ತೇವೆ.
ಇಸ್ಕಾನ್ನ ಅಕ್ಷಯ ಪಾತ್ರ ಅಡುಗೆ ಮನೆಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಳಕೆ ನಿಷಿದ್ಧ. ಸಾತ್ವಿಕ ಆಹಾರ ISKCON ಪಾಲಿಸಿ, ಆದರೆ ಪೌಷ್ಟಿಕ ಆಹಾರ ಸರ್ಕಾರದ ಉದ್ದೇಶ. ತಿಂಡಿ ಸೇರಿದಂತೆ ರಸಂ ಮತ್ತು ಸಾಂಬಾರ್ಗೆ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಇಲ್ಲದೇ ಇದ್ರೆ ಏನ್ ರುಚಿ ಅನ್ನುವುದು ಸರ್ಕಾರದ ವಾದ. ಹೀಗಾಗಿ ಇಸ್ಕಾನ್ ಸಹವಾಸ ಬಿಟ್ಟು ಬೆಂಗಳೂರಿನ ಎಲ್ಲಾ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಸ್ಟರ್ ಕಿಚನ್ ಸ್ಥಾಪಿಸಿ ಈ ಮೂಲಕ ಆಯಾ ಕ್ಷೇತ್ರದ ವಾರ್ಡ್ಗಳಿಗೆ ಊಟ ಉಪಹಾರ ಮುಟ್ಟಿಸಲು ಸರ್ಕಾರ ನಿರ್ಧರಿಸಿದೆ. ಇದಕ್ಕಾಗಿ ಸದ್ಯದಲ್ಲೇ ಟೆಂಡರ್ ಕರೆಯುವ ನಿರ್ಣಯಕ್ಕೂ ಬಂದಿದೆ. ಒಟ್ನಲ್ಲಿ ಹೇಗಿದೆ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಪವರ್. ನವಿನಯ್, ಟಿವಿ ನೈನ್, ಬೆಂಗಳೂರು.